Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಮೊದಲ ವಾಚನದಲ್ಲಿ ಜ್ಞಾನಿಯಾದ ಸೊಲೊಮೋನ್ ಅರಸನು ದೇವರಿಗೆ ವಿಮುಖನಾಗುವುದನ್ನು, ದೇವರ ಆಜ್ಞೆಗೆ ವಿರುದ್ಧವಾಗಿ ಬೇರೆ ಜನಾಂಗದ ಬೇರೆ ಜನಾಂಗದ ಮಹಿಳೆಯರನ್ನು ಮೋಹಿಸೋದನ್ನು ನಾವು ಕಾಣ್ತೇವೆ. ಆ ಪರಿಣಾಮವಾಗಿ ಆತನ ಮನಸ್ಸು ಅನ್ಯ ದೇವತೆಗಳ ಕಡೆಗೆ ತಿರುಗುತ್ತೆ. ಆತ ತನ್ನ ಯಥಾರ್ಥ ಭಕ್ತಿ ಕಳೆದುಕೊಳ್ತಾನೆ, ಸರ್ವೇಶ್ವರನ ದೃಷ್ಟಿಯಲ್ಲಿ ದ್ರೋಹಿಯಾಗ್ತಾನೆ, ಆಲಸ್ಯ ಆಗ್ತಾನೆ, ಪೂರ್ಣ ಮನಸ್ಸಿನಿಂದ ಆತ ಸೇವೆ ಮಾಡೋದಿಲ್ಲ, ಮೂರ್ಖನಂತೆ ಆತ ನಡೆಯುತ್ತಾನೆ. ದೇವರು ದರ್ಶನ ಕೊಟ್ಟು ಎರಡು ಬಾರಿ ಆತನನ್ನು ಎಚ್ಚರಿಸಿದ್ರು, ನೀನು ಅನ್ಯ ದೇವತೆಗಳನ್ನು ಪೂಜಿಸಲೇಬಾರದು ಎಂದು ಆಜ್ಞಾಪಿಸಿದ್ರೂ ಕೂಡ ಅವನು ಆಜ್ಞೆ ಮೀರಿ ನಡೆದ. ಆದರೂ ದೇವರು ದಾವೀದನ ನಿಮಿತ್ತ ಒಂದು ಕುಲವನ್ನು ಉಳಿಸಿ ಉಳಿದೆಲ್ಲ ಕುಲಗ ಕುಲಗಳನ್ನು ಬೇರೆ ಜನರಿಗೆ ಕೊಡುವಂತಾಯಿತು. ಪ್ರಿಯರೇ, ಸೊಲೊಮೋನ್ ಒಮ್ಮೆಲೆ ಪಾಪಕ್ಕೆ ಬಿದ್ದಿಲ್ಲ. ಆತನ ಆಧ್ಯಾತ್ಮಿಕ ಕುಸಿತ ನಿಧಾನವಾಗಿ ಆಗುತ್ತೆ. ಸಣ್ಣ ವಿಷಯಗಳನ್ನು ಆತ ಕಾಂಪ್ರಮೈಸ್ ಮಾಡಿದ. ದೇವರು ಎಚ್ಚರಿಸಿದ್ರೂ ಆತ ತಿದ್ದಿಕೊಳ್ಳಲಿಲ್ಲ. ಇವತ್ತು ನಮ್ಮಲ್ಲಿ ಕೂಡ ದೇವರ ಕುರಿತಾದ ನಾಲೆಜ್, ಜ್ಞಾನ ಇರಬಹುದು. ಆದರೆ ಒಂದು ವೇಳೆ ನಮ್ಮಲ್ಲಿ ವಿಧೇಯತೆ ಇಲ್ಲದೆ ಹೋದರೆ ನಮಗೆ ದೇವರ ಮೇಲೆ ಪ್ರೀತಿ ಇಲ್ಲವೆಂದಾಯಿತು. ಯಾಕೋಬ ತನ್ನ ಪತ್ರದಲ್ಲಿ ಒಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಲ್ಲಿ ಹೇಳುವಂತೆ, ನಾವು ದೇವರ ವಾಕ್ಯವನ್ನು ಕಿವಿಯಿಂದ ಕೇಳಿದರೆ ಸಾಕೆಂದು ತಿಳಿದು ಮರುಳಾಗಬಾರದು, ಆ ವಾಕ್ಯವನ್ನು ಅನುಸರಿಸಿ ನಡೆಯುವವರಾಗಬೇಕು. ಹಾಗಾದರೆ ಪ್ರಿಯರೇ, ನಾವು ಸೊಲೊಮೋನನಂತೆ ಅವಿಧೇಯ ಮಕ್ಕಳ ಮಕ್ಕಳಾಗಿರದೆ ದೇವರಲ್ಲಿ ವಿ ವಿಶ್ವಾಸ ಇಟ್ಟು ನಾವು ವಿಧೇಯ ಮಕ್ಕಳಾಗೋಣ, ದೇವರಲ್ಲಿ ಕ್ಷಮೆ ಯಾಚಿಸೋಣ, ನಮಗೆ ವಿಮೋಚನೆ ಕೊಟ್ಟ ಕ್ರಿಸ್ತ ಯೇಸುವಿನ ವಾಕ್ಯವನ್ನು ಲಕ್ಷ್ಯವಿಟ್ಟು ನೋಡೋಣ ಮತ್ತು ಅದರಲ್ಲೇ ಮಗ್ನವಾಗುವಾಗ ಖಂಡಿತ ನಮ್ಮಲ್ಲಿ ವಿಧೇಯತೆ, ಪ್ರೀತಿ ಕಾರ್ಯರೂಪದಲ್ಲಿ ಕಾಣಿಸಲ್ಪಡುತ್ತದೆ ಮತ್ತು ದೇವರ ದೃಷ್ಟಿಯಲ್ಲಿ ನಾವು ಭಾಗ್ಯವಂತರೆನಿಸಿಕೊಳ್ತೇವೆ. ಇಂದಿನ ಶುಭ ಸಂದೇಶದಲ್ಲಿ ಅನ್ಯ ಊರಿನ ಫೆನಿಷ್ಯ ಊರಿನ ಗ್ರೀಕ್ ಮಹಿಳೆ ಅನ್ಯ ಧರ್ಮೀಯಳಾದಳು ಕೂಡ ತನ್ನ ಅಗಾಧ ವಿಶ್ವಾಸವನ್ನು ಕ್ರಿಸ್ತ ಯೇಸುವಿನ ಆ ಕರುಣೆ ಕೃಪೆಯಲ್ಲಿ ಆಕೆ ಇಡ್ತಾಳೆ ಮತ್ತು ಯೇಸು ಆ ವಿಶ್ವಾಸವನ್ನು ಮೆಚ್ಚುತ್ತಾರೆ ಮತ್ತು ಆಕೆಯ ದೆವ್ವ ಹಿಡಿದ ಚಿಕ್ಕ ಮಕ್ಕಳನ್ನು ಗುಣಪಡಿಸುತ್ತಾರೆ. ಆಕೆ ತನ್ನ ಮಕ್ಕಳಿಗೆ ಪಿಶಾಚಿಯನ್ನು ಮಕ್ಕಳಿಂದ ಪಿ ಮಕ್ಕಳಿ ಆ ಮಗಳಿಂದ ಪಿಶಾಚಿಯನ್ನು ಹೊರಗಟ್ಟಬೇಕೆಂದು ಬೇಡಿಕೊಂಡಾಗ ಯೇಸು ಆಕೆಯ ವಿಶ್ವಾಸ ಪರೀಕ್ಷಿಸುತ್ತಾರೆ. ಮೊದಲು ಮಕ್ಕಳು ತಿಂದು ತೃಪ್ತಿ ಪಡೆಯಲಿ, ಮಕ್ಕಳ ಆಹಾರವನ್ನು ನಾಯಿಗೆ ಎಸೆಯುವುದು ಸರಿಯಲ್ಲ ಎಂದು ಹೇಳಿದಾಗ, ಇಲ್ಲಿ ಮಕ್ಕಳು ಅಂದರೆ ಇಸ್ರಾಯೇಲ್ ಜನರು, ಇಲ್ಲಿ ನಾಯಿಗಳು ಅಂತೇಳಿದರೆ ಅನ್ಯ ಜನರು. ಈ ಆಹಾರ ಅಂದರೆ ದೇವರ ಸಾಮ್ರಾಜ್ಯದ ಒಳಿತು ಕ್ರಿಸ್ತ ಯೇಸು ಆಗಿದ್ದಾರೆ. ಇದು ಕೇವಲ ಇಸ್ರಾಯೇಲ್ ಮಕ್ಕಳಿಗೆ ಅಂತ ಯೇಸು ಹೇಳಿದಾಗ ಆಕೆ ಹೇಳ್ತಾಳೆ, ಅದು ನಿಜ ಸ್ವಾಮಿ. ಆಕೆ ದೀನತೆಯಿಂದ ಉತ್ತರಿಸುತ್ತಾಳೆ. ಆದರೂ ಕೂಡ ಮಕ್ಕಳು ತಿಂದು ಬಿಟ್ಟ ಚೂರು ಪಾರುಗಳನ್ನು ಮೇಜಿನ ಕೆಳಗಡೆ ಇರುವ ನಾಯಿಗಳು ತಿನ್ನುತ್ತಲ್ಲವೇ? ಆಕೆ ಯೇಸುವಿನಲ್ಲಿ ಅನಂತ ಶಕ್ತಿಯಲ್ಲಿರುವ ಆ ವಿಶ್ವಾಸವನ್ನು ತೋರ್ಪಡಿಸ್ತಾಳೆ. ರೊಟ್ಟಿಯ ಚೂರು ಪಾರು ಆ ಮೇಜಿನ ಕೆಳಗೆ ಬಿದ್ದಂತೆ ಅದು ನನಗೆ ಸಿಕ್ಕಿದ್ರೆ ಸಾಕು, ನಿಮ್ಮ ಸ್ವಲ್ಪ ಕೃಪೆ ನನಗೆ ಸಾಕು ಅಂತ ಹೇಳಿ ಆಕೆ ವಿಶ್ವಾಸ ಇಡ್ತಾಳೆ. ಮತ್ತು ವಿಶ್ವಾಸ ಇಟ್ಟಂತೆ ಆಕೆಗೆ ಆ ಆಕೆಯ ಮಗಳಿಗೆ ಸೌಖ್ಯ ಸಿಗುತ್ತೆ. ಯೇಸು ಕೂಡ ಆ ದೀನ ವಿಶ್ವಾಸವನ್ನು ಮೆಚ್ಚುತ್ತಾರೆ. ಪ್ರಿಯರೇ, ದೇವರ ಆಸೆ ಆಗಿದೆ ಎಲ್ಲ ಮಾನವರು ರಕ್ಷಣೆ ಪಡೆಯಬೇಕು, ನಿತ್ಯ ಜೀವ ಪಡೆಯಬೇಕು, ಸವಿಬೇಕಂತ. ಆದ್ದರಿಂದ ಪ್ರಿಯರೇ, ನಾವು ಯೇಸು ಕ್ರಿಸ್ತರಲ್ಲಿರುವ ಕೃಪೆ, ಆ ತಾಯಿ ಮಗಳಿಗಾಗಿ ನಂಬಿಕೆಯಿಂದ ಪ್ರಾರ್ಥಿಸಿ ವಿಶ್ವಾಸಿಸಿದಂತೆ ನಾವು ಕೂಡ ಯೇಸುವಲ್ಲಿರುವ ನಿತ್ಯ ಜೀವವನ್ನು ನಾವು ಸವಿಯೋಣ. ಇತರರಿಗೂ ಈ ಶುಭ ಸಂದೇಶವನ್ನು ಹಂಚಿ ಅವರು ಸವಿಯುವಂತೆ, ಈ ರಕ್ಷಣೆಯ ಆನಂದವನ್ನು ಅವರು ಸವಿಯುವಂತೆ ಮಾಡೋಣ. ಆಮೇನ್. Praise the Lord.